SEBI future and option ಟ್ರೇಡಿಂಗ್ಗೆ ತಂದಂಥ ಹೊಸ ರೂಲ್ಸ್ಗಳು ಒಂದೊಂದಾಗಿ ಈಗ ಅಪ್ಲೈ ಆಗ್ತಾಯಿದೆ. ಈ ರೂಲ್ಸ್ಗಳು ಅಪ್ಲೈ ಆಗಲಿ ಸ್ಟಾರ್ಟ್ ಆದ ನಂತರ ಪ್ರಾಕ್ಟಿಕಲ್ ಆಗಿ ನಮಗೆ ಏನೆಲ್ಲ ಚೇಂಜಸ್ ಆಗ್ಬೋದು, ಏನೆಲ್ಲ ತೊಂದರೆ ಆಗ್ಬೋದು ಅನ್ನೋದು ವಿಸಿಬಲ್ ಆಗ್ತಾ ಹೋಗ್ತಾ ಇದೆ. ಎಸ್ಪೆಷಲಿ ಆಪ್ಷನ್ ಸೆಲ್ಲರ್ಗಳಿಗೆ, ರಿಟೇಲ್ ಆಪ್ಷನ್ ಸೆಲ್ಲರ್ಗಳಿಗೆ ಈ ರೂಲ್ಸ್ಗಳಿಂದ ಒಂದಷ್ಟು ತೊಂದರೆ ಆಗ್ತಾ ಇರುವಂಥದ್ದು. ಸೊ ಹಾಗಾದರೆ ಇನ್ನು ಮುಂದೆ ಆಪ್ಷನ್ ಟ್ರೇಡಿಂಗ್ ಮಾಡಲಿಕ್ಕೆ ಏನೆಲ್ಲ ಚಾಲೆಂಜಸ್ ಬರುತ್ತೆ, ಅದನ್ನು ನಾವು ಯಾವ ರೀತಿ ಮ್ಯಾನೇಜ್ ಮಾಡ್ಬೋದು ಅನ್ನೋದನ್ನು ಡೀಟೇಲ್ಡ್ ಆಗಿ ಈ ವಿಡಿಯೋದಲ್ಲಿ ನೋಡೋಣ. ಸೊ ಮೊದಲನೇದಾಗಿ ಯಾವ ರೂಲ್ಗಳು ಈಗ ಅಪ್ಲೈ ಆಗಿದೆ ಅಂತ ನೋಡೋದಾದರೆ, ವೀಕ್ಲಿ ಎಕ್ಸ್ಪೈರಿ ಕಾಂಟ್ರಾಕ್ಟ್ಗಳು ರಿಮೂವ್ ಆಗಿರುವಂಥದ್ದು. ಕೇವಲ ನಿಫ್ಟಿ ಹಾಗೆ ಸೆನ್ಸೆಕ್ಸಲ್ಲಿ ಮಾತ್ರ ಇನ್ನು ಮುಂದೆ ವೀಕ್ಲಿ ಎಕ್ಸ್ಪೈರಿ ಸಿಗುವಂಥದ್ದು. ಡಿಸೆಂಬರ್ ನಂತರ ನವಂಬರಲ್ಲಿ ಈ ಚೇಂಜಸ್ ಆಗಿದೆ. ಇನ್ನು ಡಿಸೆಂಬರ್ ನಂತರ ವೀಕ್ಲಿಗೆ ನಮಗೆ ನಿಫ್ಟಿ ಹಾಗೆ ಸೆನ್ಸೆಕ್ಸ್ ಮಾತ್ರ ಸಿಗುತ್ತೆ. ಅದೇ ರೀತಿ ಮಂತ್ಲಿ ಲಾಸ್ಟ್ ವೀಕಲ್ಲಿ ನಮಗೆ ಬೇರೆ ಉಳಿದ ಎಕ್ಸ್ಪೈರಿಗಳು ಸಿಗುತ್ತೆ. ಬ್ಯಾಂಕ್ ನಿಫ್ಟಿ ಇರ್ಬೋದು, ಮಿಡ್ ಕ್ಯಾಪ್ ನಿಫ್ಟಿ ಇರ್ಬೋದು, ಫಿನ್ ನಿಫ್ಟಿ ಇರ್ಬೋದು, ಬ್ಯಾಂಕ್ ಎಕ್ಸ್ ಇರ್ಬೋದು. ಇವುಗಳು ಕೇವಲ ಮಂತ್ಲಿ ಎಕ್ಸ್ಪೈರಿ ಆಗಿ ಉಳಿಯುತ್ತೆ. ವೀಕ್ಲಿಗೆ ನಮಗೆ ಕೇವಲ ನಿಫ್ಟಿ ಹಾಗೆ ಸೆನ್ಸೆಕ್ಸ್ ಎಕ್ಸ್ಪೈರಿಗಳು ಸಿಗುತ್ತೆ. ಸೊ ಇದರಿಂದ ಯಾರು ಡೈಲಿ ಎಕ್ಸ್ಪೈರಿಗಳನ್ನು ಟ್ರೇಡ್ ಮಾಡ್ತಿದ್ರು, ಪ್ರತಿದಿನ ಒಂದು ಎಕ್ಸ್ಪೈರಿಯನ್ನು ಟ್ರೇಡ್ ಮಾಡ್ತಿದ್ರು, ಅವರಿಗೆ ಒಂದಷ್ಟು ತೊಂದರೆ ಆಗ್ಬೋದು. ಅವರಿಗೆ ವೀಕ್ಲಿ ಈಗ ಕೇವಲ ಎರಡೇ ಎಕ್ಸ್ಪೈರಿಗಳು ಸಿಗ್ತಾ ಹೋಗುತ್ತೆ, ನಿಫ್ಟಿ ಹಾಗೆ ಸೆನ್ಸೆಕ್ಸ್. ಹಾಗೆ ಲಾಸ್ಟ್ ವೀಕಲ್ಲಿ ಎಲ್ಲ ದಿನ ಒಂದೊಂದು ಎಕ್ಸ್ಪೈರಿಯನ್ನು ಅವರು ಟ್ರೇಡ್ ಮಾಡ್ಬೋದು. ಇದು ಪ್ಯೂರ್ ಆಗಿ ಕೇವಲ ಎಕ್ಸ್ಪೈರಿ ಇಂಡೆಕ್ಸ್ಗಳನ್ನು ಟ್ರೇಡ್ ಮಾಡ್ತಾರೆ, ಅವರಿಗೆ ತೊಂದರೆ ಆಗುತ್ತೆ. ವೀಕ್ಲಿ ಕೇವಲ ಎರಡು ಎಕ್ಸ್ಪೈರಿ ಹಾಗೆ ಲಾಸ್ಟ್ ವೀಕಲ್ಲಿ ಎಲ್ಲ ಎಕ್ಸ್ಪೈರಿಯನ್ನು ಅವರು ಟ್ರೇಡ್ ಮಾಡ್ಬೋದು. ಇದು ಒಂದು ಚೇಂಜ್ ಆಯಿತು. ನೆಕ್ಸ್ಟ್ ಬಿಗ್ ಚೇಂಜಸ್ ಇರುವಂಥದ್ದು ಲಾಟ್ ಸೈಜ್ ಇನ್ಕ್ರೀಸ್ ಆಗಿರುವಂಥದ್ದು. ಇದು ಈಗ ಅಪ್ಲೈ ಆಗಲಿಲ್ಲ, ನೆಕ್ಸ್ಟ್ ಜನವರಿ ನಂತರ ಇದು ಕಂಪ್ಲೀಟ್ ಆಗಿ ಅಪ್ಲೈ ಆಗ್ತಾ ಹೋಗುತ್ತೆ. ಸೊ ನಾವು ನೋಡ್ಬೋದು ನಿಫ್ಟಿಯಲ್ಲಿ ಕರೆಂಟ್ಲಿ ಈಗ ಲಾಟ್ ಸೈಜ್ 25 ಇತ್ತು, ನೆಕ್ಸ್ಟ್ ಅದು 75ಕ್ಕೆ ಹೋಗುತ್ತೆ. ಬ್ಯಾಂಕ್ ನಿಫ್ಟಿ 15 ಇತ್ತು, ನೆಕ್ಸ್ಟ್ ಅದು 30 ಹೋಗುತ್ತೆ. ಅದೇ ರೀತಿ ಸೆನ್ಸೆಕ್ಸ್ 10 ಇತ್ತು, ನೆಕ್ಸ್ಟ್ ಅದು ಚೇಂಜಸ್ ಆಗಿ 20ಕ್ಕೆ ಹೋಗುತ್ತೆ. ಕರೆಂಟ್ಲಿ ಈಗ 25 ಇದೆ. ನೆಕ್ಸ್ಟ್ ಡಿಸೆಂಬರ್ ಆದ ನಂತರ ಜನವರಿಯಿಂದ ಇದರಲ್ಲಿ ಚೇಂಜಸ್ಗಳು ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ನಾವಿಲ್ಲಿ ಡೇಟ್ಗಳನ್ನು ನೋಡೋದಾದ್ರೆ ಡಿಸೆಂಬರ್ 19 ಏನಿದೆ last weekly expiry with existing lot size ಆಗುತ್ತೆ. ಕರೆಂಟ್ ಲಾಟ್ ಸೈಜ್ ಏನಿದೆ ಇದು ಡಿಸೆಂಬರ್ 19ರವರೆಗೂ ಉಳಿಯುತ್ತೆ. ಅದೇ ರೀತಿ ಜನವರಿ 2 ಎಕ್ಸ್ಪೈರಿ ಏನು ಸ್ಟಾರ್ಟ್ ಆಗುತ್ತೆ, ಅಲ್ಲಿ ಹೊಸ ಲಾಟ್ ಸೈಜಿಂದ ನಿಫ್ಟಿ ಟ್ರೇಡಿಂಗ್ ಅನ್ನ ಸ್ಟಾರ್ಟ್ ಮಾಡುತ್ತೆ ಅಂತ ಹೇಳ್ಬೋದು. ಅದೇ ರೀತಿ ಜನವರಿಯ ಮಂತ್ಲಿ ಎಕ್ಸ್ಪೈರಿ ಏನಿದೆ ಇದು ಎಕ್ಸಿಸ್ಟಿಂಗ್ ಲಾಟ್ ಸೈಜ್ನಲ್ಲೇ ಆಗುತ್ತೆ. ಫೆಬ್ರವರಿಯಲ್ಲಿ ಹೊಸ ಲಾಟ್ ಸೈಜ್ನ ಫಸ್ಟ್ ಎಕ್ಸ್ಪೈರಿ ಇರುವಂಥದ್ದು, ಫೆಬ್ರವರಿ ಎಂಡ್ಗೆ ಹೊಸ ಲಾಟ್ ಸೈಜ್ನ ಫಸ್ಟ್ ಎಕ್ಸ್ಪೈರಿ ಇರುವಂಥದ್ದು. ಸೊ ಜನವರಿ ನಂತರ ಒಂದಷ್ಟು ಲಾಟ್ ಸೈಜಲ್ಲಿ ಚೇಂಜಸ್ ಆಗುತ್ತೆ. ಇದು ಯಾರಿಗೆ ತೊಂದರೆಯನ್ನು ಕೊಡುತ್ತೆ ಅಂತ ಕೇಳಿದ್ರೆ, ಕರೆಂಟ್ಲಿ ಯಾರು 2ರಿಂದ 3 ಲಾಟ್ ಮಾತ್ರ ಟ್ರೇಡ್ ಮಾಡ್ತಿದ್ದಾರೆ ಅವರಿಗೆ ತೊಂದರೆಯನ್ನು ಕೊಡುತ್ತೆ. ಕರೆಂಟ್ ಲಾಟ್ ಸೈಜ್ 25 ಇತ್ತು, ನೆಕ್ಸ್ಟ್ ಅದು 75 ಆಗುತ್ತೆ. ಸೊ ಯಾರು ಈಗ 2 ಲಾಟನ್ನು ಟ್ರೇಡ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಯಾರು ಈಗ 50 ಕ್ವಾಂಟಿಟಿಯನ್ನು ಟ್ರೇಡ್ ಮಾಡ್ತಿದ್ದಾರೆ, ನೆಕ್ಸ್ಟ್ ಅವರು 75 ಕ್ವಾಂಟಿಟಿಯನ್ನು ಟ್ರೇಡ್ ಮಾಡಬೇಕಾಗುತ್ತೆ ಮಿನಿಮಮ್ ಅಂದ್ರು. ಸೊ ಅವರು ಒಂದಷ್ಟು ಕ್ಯಾಪಿಟಲ್ ಅನ್ನ ಜಾಸ್ತಿ ತಗೊಂಡು ಬರಬೇಕಾಗುತ್ತೆ. ಕ್ಯಾಪಿಟಲ್ ಇಲ್ಲ ಅಂತ ಹೇಳಿದ್ರೆ ಅವರಿಗೆ ನೆಕ್ಸ್ಟ್ ಟ್ರೇಡ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಆಪ್ಷನ್ಸ್ ಸೆಲ್ಲರ್, ಆಪ್ಷನ್ ಬೈಯರ್ಗೂ ಕೂಡ ಇದು ಅಪ್ಲೈ ಆಗುತ್ತೆ. ಬಟ್ ಆಪ್ಷನ್ ಬೈಯರ್ಗೆ ಕಡಿಮೆ ಕ್ಯಾಪಿಟಲ್ ಸಾಕಾಗೋದ್ರಿಂದ ತುಂಬ ದೊಡ್ಡ ಎಫೆಕ್ಟ್ ಆಗೋದಿಲ್ಲ. ಬಟ್ ಆಪ್ಷನ್ ಸೆಲ್ಲರ್ಗೆ ಕ್ಯಾಪಿಟಲ್ ಜಾಸ್ತಿ ಬೇಕಾಗುತ್ತೆ. ಸೊ ಹಾಗಾಗಿ ಅವನು ಯಾರು ಒಂದೆರಡು ಲಾಟಲ್ಲಿ ಟ್ರೇಡ್ ಮಾಡ್ತಿದ್ದಾರೆ ಅವರಿಗೆ ಡಿಫಿಕಲ್ಟ್ ಆಗುತ್ತೆ. ಅವರು ಅಟ್ ಎನಿ ಕಾಸ್ಟ್ ಟ್ರೇಡ್ ಅನ್ನ ಮಾಡಬೇಕು ಅಂತ ಹೇಳಿದ್ರೆ ಜಾಸ್ತಿ ಕ್ಯಾಪಿಟಲ್ ಅನ್ನ ತರಬೇಕಾಗುತ್ತೆ. ಅದೇ ರೀತಿ ಯಾರು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯನ್ನು ಮಾಡ್ತಾರೆ, ಫಾರ್ ಎಕ್ಸಾಂಪಲ್ 100 ಕ್ವಾಂಟಿಟಿ ಅಂದ್ರೆ ಒಂದು 4 ಲಾಟನ್ನು ಮಾಡ್ತಾ ಇದ್ದಾರೆ ಅಂತ ಇಟ್ಕೊಳ್ಳಿ, ಅವರು ಒಂದು 75 ಕ್ವಾಂಟಿಟಿಯನ್ನು ಟ್ರೇಡ್ ಮಾಡಬೇಕಾಗುತ್ತೆ, 25 ಕ್ವಾಂಟಿಟಿಯನ್ನು ಕಡಿಮೆ ಟ್ರೇಡ್ ಮಾಡಬೇಕಾಗತ್ತೆ, ಅಥವಾ 150 ಕ್ವಾಂಟಿಟಿಯನ್ನು ಟ್ರೇಡ್ ಮಾಡಬೇಕಾಗತ್ತೆ. ಸೊ ಅವರಿಗೆ ಒಂದಷ್ಟು ಚೇಂಜಸ್ ಆಗ್ಬೋದು. ಬಟ್ ಮೂರರಿಂದ ಹೆಚ್ಚು ಕ್ವಾಂಟಿಟಿಯನ್ನು ಟ್ರೇಡ್ ಮಾಡ್ತಾರೆ, ಅವರಿಗೆ ತುಂಬ ಏನು ಚೇಂಜಸ್ ಆಗೋದಿಲ್ಲ. ಒಂದು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಅವರು ಅಡ್ಜಸ್ಟ್ಮೆಂಟನ್ನು ಮಾಡಿಕೊಂಡು ಟ್ರೇಡನ್ನು ಮಾಡಬೇಕಾಗುತ್ತೆ. ಬಟ್ ಯಾರು ಒಂದೆರಡು ಲಾಟನ್ನು ಟ್ರೇಡ್ ಮಾಡ್ತಿದ್ದಾರೆ ಅವರಿಗೆ ಟ್ರೇಡ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಆಪ್ಷನ್ ಸೆಲ್ಲರ್ ಇದ್ರೆ ಅವನಿಗೆ ಒಂದಷ್ಟು ಜಾಸ್ತಿ ಕ್ಯಾಪಿಟಲ್ನ ತಗೊಂಡು ಟ್ರೇಡ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಮೇಜರ್ ಚೇಂಜಸ್ ಇರುವಂಥದ್ದು ಅಡಿಷನಲ್ ಮಾರ್ಜಿನ್. ಇದರಿಂದಾಗಿ ಮೇಜರ್ ಪ್ರಾಬ್ಲಮ್ ಅಥವಾ ಮೇಜರ್ ತೊಂದರೆ ಆಗ್ತಾ ಇರುವಂಥದ್ದು ಆಪ್ಷನ್ ಸೆಲ್ಲರ್ಗಳಿಗೆ. ಇಲ್ಲಿ ನಾವು ನೋಡ್ಬೋದು, ಈ ಹಿಂದೆ ರೂಲ್ಸ್ ಬಂದಾಗ ELM margin, extreme loss margin ಅನ್ನು 2%ಗೆ ಎಕ್ಸ್ಪೈರಿ ಡೇ ಇದನ್ನು ಇನ್ಕ್ರೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದೇ ರೀತಿ ಅದು ಇನ್ಕ್ರೀಸ್ ಕೂಡ ಆಗಿದೆ. ಈಗಲೇ ಈ ರೂಲ್ಸ್ ಅಪ್ಲೈ ಆಗಿರುವಂಥದ್ದು. ಈ ಹಿಂದೆ ರೂಲ್ಸ್ ಬಂದಾಗ 2% ತುಂಬಾ ದೊಡ್ಡ ಅಮೌಂಟ್ ಆಗ್ಲಿಕ್ಕಿಲ್ಲ ಅಂತ ಒಂದು ಅಂದಾಜಿತ್ತು. ಬಟ್ ಅದು ಪ್ರಾಕ್ಟಿಕಲಿ ಅಪ್ಲೈ ಆದಾಗ ಎಷ್ಟು ದೊಡ್ಡ ಇಂಪ್ಯಾಕ್ಟ್ ಅನ್ನು ಬೀರುತ್ತೆ ಅಂತ ಈಗ ಗೊತ್ತಾಗ್ತದೆ. ಈ ಒಂದು ರೂಲ್ಸ್ ಇಂದ ಎಕ್ಸ್ಪೈರಿ ಡೇ ದಿನ ಆಪ್ಷನ್ ಸೆಲ್ಲಿಂಗ್ ಅನ್ನ ಮಾಡೋದು ಲಾಜಿಕಲ್ ಅನ್ಸೋದಿಲ್ಲ. ಯಾಕೆ ಹೇಳಿದ್ರೆ ನಮ್ಮ ರಿಸ್ಕ್, ಕ್ಯಾಪಿಟಲ್ ಹಾಗೆ ರಿಟರ್ನ್ ಅನ್ನ ಕಂಪೇರ್ ಮಾಡಿದಾಗ ಇದು ಲಾಜಿಕಲ್ ಅನ್ಸೋದಿಲ್ಲ. ಸೊ 2% ಮಾರ್ಜಿನ್ ಅಂತ ಹೇಳಿದ್ರೆ ನೀವು ನೇಕೆಡ್ ಆಗಿ ಸೆಲ್ ಮಾಡಬೇಕು ಅಂತ ಹೇಳಿದ್ರೆ 25 ಲಾಟ್ ಸೈಜ್ ಇದ್ದಾಗ ಅದು 12,500 ಜಾಸ್ತಿ ಮಾರ್ಜಿನ್ ಅನ್ನು ನಾವು ಕೊಡಬೇಕಾಗತ್ತೆ. ಅದನ್ನ ನಾವು ಒಂದು ಪ್ರಾಕ್ಟಿಕಲ್ ಆಗಿ ನೋಡೋಣ, ಯಾವ ರೀತಿ ಈ ಮಾರ್ಜಿನ್ ನಮಗೆ ಇಂಪ್ಯಾಕ್ಟ್ ಅನ್ನ ಕೊಡ್ತಾ ಇದೆ ಅಂತ. ಇದು ಯಾವ ರೀತಿ ಅಪ್ಲೈ ಆಗುತ್ತೆ ಅಂತ ನಾವು ನೋಡೋದಾದ್ರೆ, ಯಾವ ಇಂಡೆಕ್ಸ್ ಈ ದಿನ ಎಕ್ಸ್ಪೈರಿ ಆಗುತ್ತೆ ಅದಕ್ಕೆ ಜಾಸ್ತಿ ಮಾರ್ಜಿನ್ ಅನ್ನು ಕೊಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ಇವತ್ತು ನಿಫ್ಟಿ ಎಕ್ಸ್ಪೈರಿ ಇತ್ತು ಅಂತ ಹೇಳಿದ್ರೆ ಇವತ್ತು ನಾವು ನಿಫ್ಟಿಯನ್ನ ಟ್ರೇಡ್ ಮಾಡಬೇಕು ಅಂತ ಹೇಳಿದ್ರೆ ಜಾಸ್ತಿ ಮಾರ್ಜಿನ್ ಅನ್ನ ಕೊಡಬೇಕಾಗುತ್ತೆ. ಸೇಮ್ ರೀತಿ ಟ್ರೇಡ್ ಅನ್ನು ನೀವು ಒಂದು ದಿನದ ಮುಂಚೆ ತಗೊಳ್ತೀರಿ ನಿಫ್ಟಿಯಲ್ಲಿ ಅಂತ ಹೇಳಿದ್ರೆ ನಿಮಗೆ ಕಡಿಮೆ ಮಾರ್ಜಿನ್ ಸಾಕಾಗುತ್ತೆ. ಬಟ್ ನೀವು ಎಕ್ಸ್ಪೈರಿ ಡೇ ದಿನ ಒಂದು ಟ್ರೇಡ್ ಅನ್ನ ತಗೊಳ್ತೀರಿ ಅಂತ ಹೇಳಿದ್ರೆ ಅಲ್ಲಿ ಜಾಸ್ತಿ ಮಾರ್ಜಿನ್ ಬೇಕಾಗುತ್ತೆ. ಸೊ ನಿಫ್ಟಿಯನ್ನ ನಾವು ತಗೊಳ್ದರೆ ನಿಫ್ಟಿಯನ್ನ ನೀವು ಗುರುವಾರ ಎಕ್ಸ್ಪೈರಿ ಡೇ ದಿನ ಟ್ರೇಡ್ ಮಾಡಬೇಕು ಅಂತ ಹೇಳಿದ್ರೆ ಇಲ್ಲಿ ಜಾಸ್ತಿ ಮಾರ್ಜಿನ್ ಬೇಕಾಗುತ್ತೆ. ಎಷ್ಟು ಬೇಕಾಗುತ್ತೆ, ಯಾವ ರೀತಿ ಬೇಕಾಗುತ್ತೆ ಅಂತ ನಾವು ನೋಡೋದಾದ್ರೆ ಇಲ್ಲಿ ನಾನೊಂದು ಪೊಸಿಷನ್ ಅನ್ನು ಆಡ್ ಮಾಡ್ಕೊಂಡಿದ್ದೀನಿ. ಇದು ಒನ್ ಡೇ ಟು ಎಕ್ಸ್ಪೈರಿಯ ಪೊಸಿಷನ್, ಅಂದ್ರೆ ಎಕ್ಸ್ಪೈರಿಗೆ ಇನ್ನು ಒಂದು ದಿನ ಇರುವಾಗ ನಾನು ಆಡ್ ಮಾಡಿದಂಥ ಒಂದು ಪೊಸಿಷನ್. ಇಲ್ಲೊಂದು 40 ರುಪೀಸ್ ಅರೌಂಡ್ ನಾನು ಕಾಲ್ ಹಾಗೆ ಪುಟ್ಟನ್ನು ಸೆಲ್ ಮಾಡ್ತೀನಿ ಅಂತ ಇಟ್ಕೊಳ್ಳಿ. ಒಂದು ಲಾಟ್ 25 25, ಅದಕ್ಕೆ ಹೆಚ್ಚಾಗಿ ಒಂದು ಕಾಲನ್ನು ಬೈ ಮಾಡ್ತೀನಿ, ಪುಟ್ಟನ್ನು ಬೈ ಮಾಡ್ತೀನಿ. ಇಲ್ಲಿ ನನಗೆ ರಿಕ್ವೈರ್ಡ್ ಮಾರ್ಜಿನ್ ತೋರಿಸ್ತಾ ಇರುವಂಥದ್ದು 34,300, 35,000 ಅಂತ ತಗೊಳ್ಳೋಣ. ಇದು ಒಂದು ದಿನಕ್ಕೆ ಮುಂಚೆ ಎಕ್ಸ್ಪೈರಿ ಇರುವಾಗ. ಇದು ನಾನ್ ಎಕ್ಸ್ಪೈರಿ ಡೇ ದಿನ. ಈಗ ನನಗೆ ಒಂದು 35,000 ಮಾರ್ಜಿನ್ ಇದ್ರೆ ಈ ಟ್ರೇಡನ್ನು ನಾನು ಎಕ್ಸಿಕ್ಯೂಟ್ ಮಾಡಬಹುದು. ಬಟ್ ಇದೇ ರೀತಿಯ ಟ್ರೇಡನ್ನು ನಾನು ಎಕ್ಸ್ಪೈರಿ ಡೇ ದಿನ ಮಾಡ್ತೀನಿ ಅಂತ ಹೇಳಿದ್ರೆ ನನಗೆ ಇಲ್ಲಿ 61ರಿಂದ 62,000 ರೂಪಾಯಿ ಮಾರ್ಜಿನ್ ಬೇಕಾಗುತ್ತೆ. ಆಲ್ಮೋಸ್ಟ್ ಡಬಲ್ ಆಗುತ್ತೆ. ರೂಲ್ಸ್ ಇದ್ದಂಥದ್ದೇನು extreme loss margin 2% increase ಆಗುತ್ತೆ ಅಂತ. ಬಟ್ ಪ್ರಾಕ್ಟಿಕಲ್ ಆಗಿ ನಾವು ಅದನ್ನು ನೋಡುವಾಗ ಇಲ್ಲಿ ನೀವು ಹೆಜ್ ಮಾಡಿಕೊಂಡು ಟ್ರೇಡನ್ನು ಮಾಡ್ತೀರಿ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಡಬಲ್ ನಿಮಗೆ ಮಾರ್ಜಿನ್ ಇಲ್ಲಿ ಬೇಕಾಗುವಂಥದ್ದು. ಈ ಹಿಂದೆ ಅದು 35,000 ಮಾರ್ಜಿನ್ ಇದ್ದರೆ ಸಾಕಾಗುತ್ತೆ. ಈಗ 61, 62,000 ಮಾರ್ಜಿನ್ ಬೇಕಾಗುತ್ತೆ ನೀವು ಈ ಟ್ರೇಡನ್ನು ಎಕ್ಸಿಕ್ಯೂಟ್ ಮಾಡಬೇಕು ಅಂತೇಳಿ, ಎಕ್ಸ್ಪೈರಿ ಡೇ ದಿನ ಎಕ್ಸಿಕ್ಯೂಟ್ ಮಾಡಬೇಕು ಅಂತೇಳಿ. ಸೊ ಆಗ ಏನಾಗುತ್ತೆ, ನೀವು ಎಕ್ಸ್ಪೈರಿಗಿಂತ ಒಂದು ದಿನ ಒಂದು ಟ್ರೇಡನ್ನು ಮಾಡ್ತೀರಿ, ಸೇಮ್ ರೀತಿಯ ಪೊಸಿಷನನ್ನು ನೆಕ್ಸ್ಟ್ ಡೇ ಟ್ರೇಡ್ ಮಾಡ್ತೀರಿ ಅಂತ ಹೇಳಿದ್ರೆ ನಿಮಗೆ ಮಾರ್ಜಿನ್ ಜಾಸ್ತಿ ಬೇಕಾಗುತ್ತೆ. ಇಲ್ಲಿ ಏನಾಗುತ್ತೆ, ನಿಮ್ಮ ಕ್ವಾಂಟಿಟಿ ನೀವು ಕಡಿಮೆ ಮಾಡಬೇಕಾಗುತ್ತೆ. ಎಕ್ಸ್ಪೈರಿ ಡೇ ದಿನ ಏನಾಗುತ್ತೆ, ರಿವಾರ್ಡ್ ಕೂಡ ಜಾಸ್ತಿ ಇರ್ತದೆ, ರಿಸ್ಕ್ ಕೂಡ ಜಾಸ್ತಿ ಇರುತ್ತೆ. ಬಟ್ ಆದರೆ ನೀವು ಕ್ವಾಂಟಿಟಿಯನ್ನು ಕಡಿಮೆ ಮಾಡಬೇಕಾಗಿ ಬರುತ್ತೆ ಈ ಮಾರ್ಜಿನ್ ರೂಲ್ನಿಂದಾಗಿ. ಹಾಗೆ ಏನಾಗುತ್ತೆ, ನಿಮ್ಮ ರಿಟರ್ನ್ ಕೂಡ ಅಲ್ಲಿ ಕಡಿಮೆ ಆಗುತ್ತೆ. ಫಾರ್ ಎಕ್ಸಾಂಪಲ್, ನೀವು ಈ ಮೊದಲು 10 ಲಕ್ಷವನ್ನು ಇಟ್ಕೊಂಡು 10,000 ಪ್ರಾಫಿಟ್ ಅನ್ನು ಮಾಡ್ತೀರಿ ಅಂತ ಇಟ್ಕೊಳ್ಳಿ.
ಈಗ ಅದೇ 10 ಲಕ್ಷವನ್ನು ಇಟ್ಕೊಂಡು ನೀವು 10,000 ಪ್ರಾಫಿಟನ್ನು ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕೆ ಕೇಳಿದರೆ ಈಗ ನಿಮಗೆ ಮಾರ್ಜಿನ್ ಜಾಸ್ತಿ ಬೇಕಾಗುತ್ತೆ. ಸೊ 10 ಲಕ್ಷ ಮಾತ್ರ ಕ್ಯಾಪಿಟಲ್ ಇತ್ತು ಅಂತೇಳಿ ನೀವು ಕಡಿಮೆ ಕ್ವಾಂಟಿಟಿಯನ್ನೇ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಅಲ್ಲಿ ನಿಮ್ಮ ರಿಟರ್ನ್ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಎಕ್ಸ್ಪೈರಿ ಡೇ ನೀವು ಒಂದಷ್ಟು ರಿಸ್ಕನ್ನು ತಗೊಂಡು ಟ್ರೇಡ್ ಮಾಡಿ ರಿಟರ್ನನ್ನು ಜನರೇಟ್ ಮಾಡ್ತೀರಿ ಅಂತ ಹೇಳಿ ಆ ರಿಟರ್ನ್ ಇನ್ನು ಮುಂದೆ ಕಡಿಮೆ ಆಗ್ತಾ ಹೋಗುತ್ತೆ. ಯಾಕೆ ಹೇಳಿದ್ರೆ ನಮಗೆ ಮಾರ್ಜಿನ್ ಜಾಸ್ತಿ ಬೇಕು, ನಾವು ಈ ಹಿಂದೆ ಎಷ್ಟು ಕ್ವಾಂಟಿಟಿಯನ್ನು ಟ್ರೇಡ್ ಮಾಡ್ತಿದ್ವಿ ಅಷ್ಟೇ ಕ್ವಾಂಟಿಟಿಯನ್ನು ಇನ್ನು ಮುಂದೆ ಟ್ರೇಡ್ ಮಾಡ್ಲಿಕ್ಕೆ ಆಗೋದಿಲ್ಲ. ಇದು ದೊಡ್ಡ ಡಿಸ್ಅಡ್ವಾಂಟೇಜ್ ಆಗುತ್ತೆ. ಯಾರು ಎಕ್ಸ್ಪೈರಿ ಡೇ ದಿನ ಟ್ರೇಡ್ ಮಾಡ್ತೀರಿ ಅಥವಾ ಯಾವುದೊಂದು ಪರ್ಟಿಕ್ಯುಲರ್ ಇಂಡೆಕ್ಸ್ ಅನ್ನು ಟ್ರೇಡ್ ಮಾಡ್ತಿದ್ವಿ ಅಂತ ಹೇಳಿದ್ರು ಕೂಡ ಎಕ್ಸ್ಪೈರಿ ಡೇ ದಿನ ನಮಗೆ ಜಾಸ್ತಿ ಮಾರ್ಜಿನ್ ಬೇಕಾಗೋದ್ರಿಂದ ಆಪ್ಷನ್ ಸೆಲ್ಲರ್ಗಳಿಗೆ ತುಂಬಾ ಡಿಫಿಕಲ್ಟ್ ಆಗುತ್ತೆ. ನಾವು ಪ್ರಾಕ್ಟಿಕಲ್ ಆಗಿ ನೋಡೋದಾದ್ರೆ ನಮ್ಮ ರಿಸ್ಕ್ ರಿಟರ್ನ್ ಹಾಗೆ ಕ್ಯಾಪಿಟಲ್ ಅನ್ನ ಕಂಪೇರ್ ಮಾಡೋದಾದ್ರೆ ಇದು ತುಂಬಾ ದೊಡ್ಡದಾದ ಹೊಡೆತವನ್ನ ರಿಟೇಲ್ ಆಪ್ಷನ್ ಸೆಲ್ಲರ್ಗಳಿಗೆ ಕೊಡ್ತಾ ಇರುವಂತದ್ದು. ಸೊ ಈ ಮಾರ್ಜಿನ್ ಇನ್ಕ್ರೀಸ್ಗೆ ಲಾಜಿಕ್ ಇಲ್ಲ ಅಂತ ಹೇಳ್ಬೋದು. ಯಾಕೆ ಕೇಳಿದ್ರೆ ಇದೊಂದು ಪ್ಯೂರ್ ಹೆಜ್ಡ್ ಸ್ಟ್ರಾಟಜಿ ಆಗುತ್ತೆ, ರಿಸ್ಕ್ ಡಿಫೈನ್ ಸ್ಟ್ರಾಟಜಿ ಆಗುತ್ತೆ. ಇಲ್ಲಿ ರಿಸ್ಕ್ ಕಂಪ್ಲೀಟ್ ಆಗಿ ಡಿಫೈನ್ ಆಗಿರುವಂತದ್ದು. ಸೊ ಈ ರೀತಿ ರಿಸ್ಕ್ ಡಿಫೈನ್ ಆಗಿರೋ ಸ್ಟ್ರಾಟಜಿಗೆ ನೀವು ಜಾಸ್ತಿ ಮಾರ್ಜಿನ್ ಕಲೆಕ್ಟ್ ಮಾಡ್ತೀರಿ ಅಂತ ಹೇಳಿದ್ರೆ ಅಲ್ಲಿ ಲಾಜಿಕ್ ಇರೋದಿಲ್ಲ. ಫಾರ್ ಎಕ್ಸಾಂಪಲ್ ನಾನಿಲ್ಲೊಂದು ಸ್ಟ್ರಾಟಜಿಯನ್ನು ಬಿಲ್ಡ್ ಮಾಡ್ತೀನಿ, ATM ಕಾಲ್ ಆಗಿ ಪುಟ್ಟನ್ನು ಸೆಲ್ ಮಾಡ್ತೀನಿ, ಹಾಗೆ OTM ಆಗಿ ಹೆಜ್ ಬೈ ಮಾಡ್ತೀನಿ ಅಂತ ಇಟ್ಕೊಳ್ಳಿ. ಇಲ್ಲಿ ನಮ್ಮ ರಿಸ್ಕ್ ನಾವು ನೋಡಬಹುದು, ಒಂದು ಲಾಟ್ಗೆ ಡಿಫೈನ್ ಆಗಿರುವಂಥ ರಿಸ್ಕ್ 1,700 ರೂಪಾಯಿ. ಬಟ್ ಇಲ್ಲಿ ಮಾರ್ಜಿನ್ ಕಲೆಕ್ಟ್ ಮಾಡ್ತಾ ಇರುವಂಥದ್ದು ಎಷ್ಟು? 62ರಿಂದ 65,000 ಮಾರ್ಜಿನ್ ಅನ್ನು ನಾವು ಇಲ್ಲಿ ಪೇ ಮಾಡಬೇಕಾಗುತ್ತೆ. ಅಟ್ ಎನಿ ಟೈಮ್ ನಿಮ್ಮ ವ್ಯಾರ್ ಇರುವಂಥದ್ದು ಅಥವಾ ಮ್ಯಾಕ್ಸಿಮಮ್ ರಿಸ್ಕ್ ಇರುವಂಥದ್ದು ಇಲ್ಲಿ 1,700 ಆಗುತ್ತೆ. ಬಟ್ ನಾವು ಮಾರ್ಜಿನ್ ಅನ್ನು ಕೊಡ್ತಾ ಇರುವಂಥದ್ದು ಎಷ್ಟಾಗುತ್ತೆ? 70,000 ಆಗುತ್ತೆ. ಹಾಗಾಗಿ ನಮ್ಮ ರಿಟರ್ನ್ ಪರ್ಸೆಂಟೇಜ್ ತುಂಬ ಕಡಿಮೆ ಆಗುವಂಥದ್ದು. ಸೊ ಆಲ್ರೆಡಿ ಮಾರ್ಕೆಟ್ನ ಒಂದಷ್ಟು ಬಿಹೇವಿಯರ್ಗಳಿಂದ ಎಕ್ಸ್ಪೈರಿ ಡೇ ದಿನ ಟ್ರೇಡ್ ಮಾಡ್ಲಿಕ್ಕೆ ತುಂಬ ಕಷ್ಟ ಆಗ್ತಾದೆ. ಈ ರೀತಿಯ ರೂಲ್ಸ್ಗಳಿಂದಾಗಿ ಅದು ಇನ್ನೂ ಡಿಫಿಕಲ್ಟ್ ಆಗುತ್ತೆ. ಎಕ್ಸ್ಪೈರಿ ಡೇ ದಿನ ಟ್ರೇಡ್ ಮಾಡುವಂಥದ್ದು ಅಷ್ಟು ಸೆನ್ಸ್ ಅನ್ಸೋದಿಲ್ಲ. ಲಾಟ್ ಸೈಜ್ ಚೇಂಜ್ ಆದಾಗ ಈ ಮಾರ್ಜಿನ್ ಇನ್ನೂ ಇನ್ಕ್ರೀಸ್ ಆಗುತ್ತೆ. ಇದು 25 ಕ್ವಾಂಟಿಟಿಗೆ 75 ಆದಾಗ ಈ ಮಾರ್ಜಿನ್ ಇನ್ನೂ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಮಿನಿಮಮ್ ಕ್ಯಾಪಿಟಲ್ ರಿಕ್ವೈರ್ಮೆಂಟ್ ಆಪ್ಷನ್ ಸೆಲ್ಲಿಂಗ್ಗೆ ಜಾಸ್ತಿ ಆಗುವಂಥದ್ದು ಈ ಮಾರ್ಜಿನ್ ಇನ್ಕ್ರೀಸ್ ರೂಲ್ಸಿಂದಾಗಿ ದೊಡ್ಡ ಎಫೆಕ್ಟನ್ನು ಇದು ಮಾಡ್ತಾ ಇರುವಂಥದ್ದು. ಸೊ ಹಾಗಾದರೆ as a option seller next ಏನು ಮಾಡ್ಬೋದು ಅಂತ ನೋಡೋದಾದರೆ ಪೊಸಿಷನಲ್ ಸ್ಟ್ರಾಟಜಿ ಕಡೆ ಗಮನವನ್ನು ಕೊಡ್ಬೋದು. ಬ್ಯಾಂಕ್ ನಿಫ್ಟಿ ಮಂತ್ಲಿ ಎಕ್ಸ್ಪೈರಿ ಇರೋದ್ರಿಂದ ಹಾಗೆ ನಿಫ್ಟಿ ಮಂತ್ಲಿ ಎಕ್ಸ್ಪೈರಿ ಇದೆ. ಸೊ ಅಲ್ಲಿ ನಾವು ಒಂದು ಪೊಸಿಷನ್ ಸ್ಟ್ರಾಟಜಿಯನ್ನು ಬಿಲ್ಡ್ ಮಾಡ್ಕೊಳ್ಬೋದು. ಫಾರ್ ಎಕ್ಸಾಂಪಲ್ ಅಲ್ಲಿ ನಮಗೆ ಮಂತ್ಲಿ ಎಕ್ಸ್ಪೈರಿಯಲ್ಲಿ ನಾವು ಟ್ರೇಡಿಂಗನ್ನು ಸ್ಟಾರ್ಟ್ ಮಾಡಿದ್ರೆ ಏನಾಗುತ್ತೆ, ಮಂತ್ಲಿ ಒಂದು ಎಕ್ಸ್ಪೈರಿ ಇರುವಂಥದ್ದು. ನೀವು ಮಂತ್ ಸ್ಟಾರ್ಟಿಂಗಲ್ಲಿ ಯಾವುದೊಂದು ಸ್ಟ್ರಾಟಜಿಯನ್ನು ಸ್ಟಾರ್ಟ್ ಮಾಡಿದ್ರೆ ಅಂತ ಹೇಳಿದ್ರೆ ಮಂತ್ ಎಂಡ್ ಆಗ್ತಾ ಬರುವಾಗ ಆಲ್ಮೋಸ್ಟ್ ಆ ಸ್ಟ್ರಾಟಜಿ ನಿಮ್ಗೆ ಒಂದು ರಿಸಲ್ಟನ್ನು ಕೊಟ್ಟಿರುತ್ತೆ. ಎಕ್ಸ್ಪೈರಿ ಡೇ ದಿನ ನೀವು ಹೋಲ್ಡ್ ಮಾಡಬೇಕು ಅಂತಿಲ್ಲ. ಸೊ ಎಕ್ಸ್ಪೈರಿಗಿಂತ ಒಂದು ದಿನ ಮುಂಚೆ ನೀವು ಅದನ್ನು ಸ್ಕ್ವೇರ್ ಅಪ್ ಮಾಡ್ಕೊಳ್ಬೋದು, ನಿಮಗೆ ಡೀಸೆಂಟ್ ರಿಟರ್ನ್ ಸಿಕ್ತು ಅಂತ ಹೇಳಿದ್ರೆ. ಸೊ ಹಾಗಾಗಿ ಒಂದು ಆಪ್ಷನ್ ಇರುವಂಥದ್ದು ನಾವು ಪೊಸಿಷನಲ್ ಸ್ಟ್ರಾಟಜಿ ಕಡೆ ಗಮನವನ್ನು ಕೊಡ್ಬೋದು. ಅದೇ ರೀತಿ ಯಾರು ಆಪ್ಷನ್ ಬೈಯಿಂಗನ್ನು ಮಾಡ್ತಿದ್ರು ಅಥವಾ ಕಡಿಮೆ ಕ್ಯಾಪಿಟಲ್ ಒಂದೆರಡು ಲಾಟಲ್ಲಿ ಆಪ್ಷನ್ ಸೆಲ್ಲಿಂಗನ್ನು ಯಾರು ಮಾಡ್ತಿದ್ರು ಅವರು ಆಪ್ಷನ್ ಬೈಯಿಂಗ್ ಕಡೆ ಗಮನವನ್ನು ಕೊಡ್ಬೋದು. ಅದು ಮಾಡಬೇಡಿ. ಆಪ್ಷನ್ ಬೈಯಿಂಗ್ ತುಂಬ ಲೋ ಪ್ರೊಬಾಬಿಲಿಟಿ ಗೇಮ್ ಆಗುತ್ತೆ, ಅಲ್ಲಿ ಸಕ್ಸಸ್ ರೇಟ್ ತುಂಬ ಕಡಿಮೆ ಇರುವಂಥದ್ದು. ಹಾಗಾಗಿ ಒಂದ ನೀವು ಪೊಸಿಷನಲ್ ಆಪ್ಷನ್ ಸೆಲ್ಲಿಂಗ್ ಕಡೆ ಗಮನವನ್ನು ಕೊಡ್ಬೋದು ಅಥವಾ ಇಂಟ್ರಾಡೇಲಿ ಸ್ಟಾಕ್ಸ್ಗಳನ್ನು ಕೂಡ ಟ್ರೇಡ್ ಮಾಡ್ಬೋದು. ನೀವು ಕಡಿಮೆ ಕ್ಯಾಪಿಟಲ್ ಸಾಕಾಗತ್ತೆ ಅಂತ ಆಪ್ಷನ್ ಬೈಯಿಂಗ್ ಅನ್ನು ಮಾಡ್ಕೊಂಡು ಒಂದಷ್ಟು ಲಾಸ್ ಅನ್ನು ಮಾಡ್ಕೊಂಡಿರ್ಬೋದು. ಆಪ್ಷನ್ ಬೈಯಿಂಗ್ ಅಲ್ಲಿ ನಿಮ್ಮ ಟ್ರೇಡ್ ರೈಟ್ ಆದರೆ ನಿಮ್ಗೆ ಒಳ್ಳೆ ರಿಟರ್ನ್ ಸಿಗುತ್ತೆ, ಬಟ್ ಸಕ್ಸಸ್ ರೇಟ್ ಕೂಡ ಅಲ್ಲಿ ತುಂಬಾ ಕಡಿಮೆ ಇರುವಂಥದ್ದು. ಸೊ ಹಾಗಾಗಿ ನೀವು ಇಂಟ್ರಾಡೇಲಿ ಒಂದಷ್ಟು ಸ್ಟಾಕ್ಗಳನ್ನು ಟ್ರೇಡ್ ಮಾಡೋ ಕಡೆ ಗಮನವನ್ನು ಕೂಡ ಕೊಡಬಹುದು. ಸೊ ಹಾಗಾಗಿ SEBIಯ ಈ ಹೊಸ ರೂಲ್ಸ್ ನಿಂದ ಡೆಫಿನೆಟ್ಲಿ ಇಂಟ್ರಾಡೇ ಆಪ್ಷನ್ ಸೆಲ್ಲಿಂಗ್ ನ ಬಿಸ್ನೆಸ್ ಖಂಡಿತವಾಗಿಯೂ ಎಫೆಕ್ಟ್ ಆಗುತ್ತೆ. ನೆಕ್ಸ್ಟ್ ಇದು ಅಟ್ರಾಕ್ಟಿವ್ ಬಿಸ್ನೆಸ್ ಆಗಿ ಉಳಿಯೋದಿಲ್ಲ. ಇದಿಷ್ಟು ಈ ವಿಡಿಯೋದಲ್ಲಿ. ಈ ರೂಲ್ಸ್ ನ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ನಿಮ್ಗೆ ಏನಾದರೂ ವಿಡಿಯೋ ಇಷ್ಟ ಆಯಿತು ಅಂತ ಲೈಕ್ ಮಾಡಿ. Thank you.